ಆದ್ರೆ ಹೆಣ್ಮಕ್ಳು ಅದಾರ, ಹರಿಯದ ಹೆಣ್ಮಕ್ಳನ್ನ ಇವರು K S R T C conductor ಎಲ್ಲರೂ ಅಂತಲ್ಲ, ಕೆಲವು ಕಂಡಕ್ಟರ್ ಡ್ರೈವರ್ಗಳು ತುಂಬಾ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ. ಮತ್ತೆ ನಾವು ಪ್ರತಿದಿನ ಕೂಡ ಡಿಪೋ ಮ್ಯಾನೇಜರ್ಗಳು ಮತ್ತೆ ಕೆ ಎಸ್ ಆರ್ ಟಿಗಳಿಗೆ ಆ ಬಸ್ ನಂಬರ್ ಹೊಡೆದು ವಿಡಿಯೋ ಮಾಡಿ ಕಳ್ಸಿದ್ವಿ. ಆದರೂ ಇಲ್ಲಿ ಇವ್ರು ಸ್ಪಂದನೆ ಇಲ್ಲ. ಹಿಂಗಾದ್ರೆ ಏನ್ ಮಾಡಬೇಕು? ಸಾರ್ವಜನಿಕ ಇವತ್ತು ತೊಂದರೆ ಆಗುತ್ತಾ? ನಮ್ದು ಅದು ಉದ್ದೇಶ ಅಲ್ಲ. ಆದ್ರೆ ನಮ್ಮ ನೂರ ಎಪ್ಪತ್ತು ವಿದ್ಯಾರ್ಥಿನಿಯರು ಅದಾರ. ಆ ನೂರ ಎಪ್ಪತ್ತು ವಿದ್ಯಾರ್ಥಿ ಯಾರು ನ್ಯಾಯ ಕೊಡ್ತಾರ? ಶಾಸಕರಿಗೆ ಹೇಳಿದೇವಿ, ಕೆ ಎಸ್ ಆರ್ ಡಿ ಸಿಗಳು ಹೇಳಿದೇವಿ, ಡಿಪೋ ಮ್ಯಾನೇಜರ್ಗೆ ಹೇಳಿದ್ವಿ. ಇಲ್ಲಿ ಏಳು ದಿನ ಏಳು ದಿನ ಕಂಟ್ರೋಲ್ ಹಾಕಿದ್ರಿ, ಆದ್ರೆ ಯಾವತ್ತೂ ಸ್ಪಂದನೆ ಮಾಡಲ್ಲ. ಕಣ್ ನೀವ್ ಹೇಳ್ತೀರಿ ಕಂಟ್ರೋಲ್ ಹಾಕಿರಿ ಅಂತೇಳಿ. ಕಂಟ್ರೋಲ್ ಹಾಕಿರೋ ಪ್ರಶ್ನೆ ಇಷ್ಟೇ, ಸಿಬ್ಬಂದಿಗಳು ಯಾರಾದ್ರೂ ಕಾಕಿ ಡ್ರೆಸ್ ಹಾಕಿದ್ರೆ ಎಂತಹ ಎಕ್ಸ್ಪ್ರೆಸ್ ಗಾಡಿ ಇದ್ರೂ ತರ್ತಾರ. ಯಾಕೆ? Because ಅವರೊಂದು ಕಂಡಕ್ಟರ್ ಡ್ರೈವರ್ ಅದಾರ, ಅವ್ರನ್ನ ಹಚ್ಕೊಂಡು ಹೋಗ್ಬೇಕು ಅನ್ನೋದು. ಆದ್ರೆ ಕಂಟ್ರೋಲರ್ ಎಲ್ಲ ಹಾಕಿದ್ದು ಸಮಸ್ಯೆ ಆಗಿಲ್ಲ. ನಾವ್ ಹೇಳ್ತಿದ್ದು ಕಡ್ಡಾಯವಾಗಿ K S R T C Hirekerur depot ಆಗಿರೋದು, ರಾಣೆಬೆನ್ನೂರು ಡಿಪೋ ಆಗಿರೋದು, ಎಲ್ಲಾ ತರದ ಬಸ್ಗಳನ್ನ ಇಲ್ಲಿ ಕಡ್ಡಾಯವಾಗಿ ಸ್ಟಾಪ್ ಮಾಡ್ಬೇಕು. ಅದು ಎಕ್ಸ್ಪ್ರೆಸ್ ಗಾಡಿ ಇದ್ರೂ ಸ್ಟಾಪ್ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲಿ ಬೇಡ. ಹಂಗೇನಾದ್ರೂ ಎಕ್ಸ್ಪ್ರೆಸ್ ಗಾಡಿಗೆ ನಾವು ಸ್ಟಾಪ್ ಕೊಡಲ್ಲ ಅಂತ ಇದ್ರೆ ಮೇಲೆ ಹೈವೇ ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಬೇಡ. ನಮ್ಗೆ ಇವತ್ತು ಇರೋದು ಇಷ್ಟೇ ಸರ್. ಇಲ್ಲಿ ಈ ಹಾಸ್ಟೆಲ್ ಬಂದಾಗಿತ್ತು, ಇವತ್ತು ಹಾಸ್ಟೆಲ್ ಸಮಸ್ಯೆ ಸಾಕಷ್ಟು. ಟೌನ್ ಒಳಗಡೆ ಕಾಲೇಜ್ ಇದೆ, ಕಾಲೇಜ್ ಹೊರಗಡೆ ಹಾಸ್ಟೆಲ್ ಇದಾವೆ. ಸುಮಾರು ಇನ್ನ ಏಳು ಎಂಟು ಕಿಲೋಮೀಟರ್ ನಡೀತಾವು. ಎಕ್ಸಾಮ್ಗಳಿದಾವೆ. ಇವತ್ತು ಒಂದ್ ದಿವಸ ಎಕ್ಸಾಮ್ ತೊಂದರೆ ಆಗ್ತಾವು, ನಮ್ಗೆ ಹುಷಾರಿಲ್ಲ ಅವೆಲ್ಲ ಹೇಳ್ತಾರೆ ನಿಜ. ಆದ್ರೆ ದಿನನಿತ್ಯ ಅನುಭವಿಸಕ್ಕಂತ ಯಾರು ಯಾರು? ಹಾ, ಈ ಸಂಪಟಂಗ ಆಯ್ತು, ನಾವು ಹೋರಾಟ ಮಾಡಲ್ಲ ನಿಜ. ಒಂದ್ ದಿವಸನಾದ್ರೂ ನಾವು ಎಂಟು ಬಾರಿ ಮನವಿ ಪತ್ರ ಕೊಟ್ಟಿದ್ವಿ. ನೂರ ನಲವತ್ತು ವಿದ್ಯಾರ್ಥಿನಿಯರು K S R T C ಹಾವೇರಿಗೆ bus ಹತ್ಕೊಂಡೋಗಿ ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ, K S R T C ಕೊಟ್ಟಿದ್ದಾರೆ, ಡಿಪೋ ಹೊರಗಡೆ ಇದೆ, ಡಿಪೋಗೆ ಹೋಗಿ ಕೊಟ್ಟಿದ್ದಾರೆ. ಕೊಟ್ಟರು ಕೂಡ ಇವತ್ತಿನವರೆಗೂ ಯಾವ್ದು ಸ್ಪಂದನೆ ಇಲ್ಲ. ಹೋಗ್ಲಿ, ಅಟ್ಲೀಸ್ಟ್ ಹೋರಾಟ ಬೇಡ, ಕನಿಷ್ಠ ಒಂದು ಹಾಸ್ಟೆಲ್ ಬಂದು ಮೀಟಿಂಗ್ ಮಾಡಿ, ಇಲ್ಲ ಹಿಂಗಾಗಿದಮ್ಮ ನಾವು ಸರಿ ಮಾಡ್ತಂತಂದು ಹೇಳ್ಕ ಒಂದು ಸೌಜನ್ಯತೆ ಇಲ್ಲ ಅಂದ್ರೆ ಮತ್ತೆ ಇಲ್ಲಿ ಹೋರಾಟ ಮಾಡೋದು ನಮ್ಮ ಉದ್ದೇಶ ಆಗಿಲ್ಲ. ನಾವು ಎಂಟು ಗಂಟೆಗೆ ಡಿಪೋ ಮ್ಯಾನೇಜರ್ಗೂ ಮತ್ತೆ K S R T C inform ಮಾಡ್ತೀವಿ, ಬಸ್ ಸ್ಟಾಪ್ ಮಾಡ್ತಾ ಇಲ್ಲ, ನೀವು ಸರಿಯಾದ ಸ್ಪಂದನೆ ಮಾಡಲ್ಲ ಅಂದ್ರೆ ನಾವು ಬಸ್ ತರ್ತೀವಿ ಅಂತೇಳಿ. ಬರ್ಲಿ ಕಣಕ ಅನಿವಾರ್ಯ ಹೋರಾಟ ಮಾಡ್ತೀವಿ. ಆದ್ರೆ ನಮ್ದು ಹೋರಾಟ ಅನಿವಾರ್ಯ ಅಲ್ಲ, ನಮಗೆ ಯಾರಾದ್ರೂ ಜವಾಬ್ದಾರಿ ತಗೋಬೇಕು. ನಾಳಿಂದ ಯಾವ ಬಸ್ ಸ್ಟಾಪ್ ಮಾಡಲ್ಲ, ಆ ಬಸ್ ನಾವು ಕಡ್ಡಾಯ ಸ್ಟಾಪ್ ಮಾಡೋದು. ಅಷ್ಟೇ ಅಲ್ಲ, ಒಂದು ಕರೆ ಕೊಟ್ರೆ ಇಡೀ ಹಳ್ಳಿಯಲ್ಲಿ ಕೂಡ ಬಸ್ಸನ್ನು ಸ್ಟಾಪ್ ಮಾಡ್ತಕ್ಕಂಥ ಶಕ್ತಿ ಎಸ್ ಎಫ್ ಆಗಿದೆ. ಸೊ ಹಾಗಾಗಿ ಅವೆಲ್ಲ ಆಗೋದು ಬೇಡ ಅಂತಂದ್ರೆ ಇರ್ತಕ್ಕಂಥ ಇಷ್ಟೇ, ಎಲ್ಲಾ ಬಸ್ಗಳನ್ನ ಕಡ್ಡಾಯ ಮಾಡ್ಕೊಂತ ಇರೋದು.
ಬರ್ರಿ, ಮಾತಾಡ್ತಾರ ಹಂಗ. ಎಷ್ಟ ಮಟ್ಟ ಎಷ್ಟೊತ್ತನ ಮಾತಾಡಿದ್ರು.
ಅಣ್ಣ ಅಣ್ಣ ನಿಮ್ಮ ಹತ್ರ ದಯವಿಟ್ಟು ಮನವಿ ಮಾಡ್ಕೊಂತೇವೆ, ಇನ್ನೆಷ್ಟು ನಾವು ಕಷ್ಟ ಅಂದ್ರೆ ಸ್ವಲ್ಪ ಸೈಜ್ ಆಯ್ತು ನಮ್ಮ ಹೋರಾಟ.